Gadag ಜಿಲ್ಲಾ ರೋಣ ಪಟ್ಟಣದ ಶ್ರೀ ಮಿಥುನ್ ಜಿ ಪಾಟೀಲ್ ಪ್ರೊ ಕಬಡ್ಡಿ ವೈಭವ ಎಂಜಿಪಿ ಯುವ ಬ್ರಿಗೇಡ್ ಹಾಗೂ ಗದಗ ಜಿಲ್ಲಾ ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ ಇವರ ಸಂಯುಕ್ತ ಆಶ್ರಯದಲ್ಲಿ ಮಿಥುನ್ ಜಿ ಪಾಟೀಲ್ ಅವರ ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಕಬಡ್ಡಿ ವೈಭವ ನಡೆಯಲಿದೆ. ಜನವರಿ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರರಂದು ರೋಣ ತಾಲೂಕಾ ಮಟ್ಟದ ಪುರುಷರು ಹಾಗೂ ಮಹಿಳಾ ಆಹ್ವಾನಿತ ಪ್ರೊ ಕಬಡ್ಡಿ ಲೀಗ್ ಕಾರ್ಯಕ್ರಮ ನೆರವೇರಿತು. ರಿಟೆಕ್ ಪ್ರೊ ಕಬಡ್ಡಿ ಲೀಗ್ ಕಾರ್ಯಕ್ರಮ ನೆರವೇರುವುದು ಸೆಲ್ ಸೊಸೈಟಿ ಜಕ್ಲಿ ರೋಡ್ ರೋಣದಲ್ಲಿ ನೆರವೇರಿಸಲಾಗುವುದು ಎಂದು ರೋಣ ತಾಲೂಕಾ ಯುವ ಘಟಕದ ಅಧ್ಯಕ್ಷರಾದ ಶ್ರೀ ಮುತ್ತು ನವಲ್ಗುಂದ್ ಅವರು ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಈ ಒಂದು ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀ ಮಂಜುನಾಥ್ ಗೌಡ ಬೆಂಗಳೂರು ಹಾಗೂ ಗಣೇಶ್ ಹನುಮಕ್ಕ ಗೌಡ್ರು ಬೆಂಗಳೂರು ಇವರ ಸಹ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಎಂದು ಮುತ್ತು ನವಲ್ಗುಂದ್ ಹೇಳಿದ್ದಾರೆ. ಹುಟ್ಟುಹಬ್ಬದ ಪ್ರಯುಕ್ತವಾಗಿ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ, ವಾಯು ರಸ್ತೆ ಸಾರಿಗೆ ಸಂಸ್ಥೆಯ ಚಾಲಕರಿಗೆ ಪ್ರಶಸ್ತಿ ಪಡೆದವರಿಗೆ ಸನ್ಮಾನ ಸಮಾರಂಭ ನೆರವೇರಿಸಲಾಗುವುದು. ಹತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಕಾರ್ಯಕ್ರಮ ಪ್ರಾರಂಭವಾಗಿ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಕಾರ್ಯಕ್ರಮ ನಡೆಸಲಾಗುವುದು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮುತ್ತು ನವಲ್ಗುಂದ, ಅಭಿಷೇಕ್ ನವಲ್ಗುಂದ, ಬಸವರಾಜ್ ಹೊಸಳ್ಳಿ, ಗೋಪಿ ರಾಯನಗೌಡ್ರು, ಸೋಮು ನಾಗರಾಜ್ ಹಾಗೂ ಮಿಥುನ್ ಜಿ ಪಾಟೀಲ್ ಯುವ ಬ್ರಿಗೇಡ್ ಸದಸ್ಯರು ಹಾಗೂ ಕಾಂಗ್ರೆಸ್ ಯುವ ಘಟಕದ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, Prajapower T V Ron. Bureau report Rudrappa Hebballi, N K S T V four Ron.
ಎಲ್ಲರಿಗೂ ನಮಸ್ಕರಿಸುತ್ತಾ, ಆ, ಈಗ ಬರುವ ಹದಿಮೂರನೇ ತಾರೀಕು ನಮ್ಮ ನಾಯಕರು, ನೆಚ್ಚಿನ ನಾಯಕರು ಶ್ರೀಯುತ ಮಿಥುನ್ ಜಿ ಪಾಟೀಲ್ ಅವರ ಆ, ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬವನ್ನ ಆ, ಒಂದು ಅರ್ಥಪೂರ್ಣವಾಗಿ ಆಚರಿಸ್ಬೇಕಂತಂದು ಆ, ಸಮಾಜಮುಖಿಯಾಗಿ ಹಾಗೂ ಸಮಾಜದ ಜನರಿಗೆ ಒಂದು ಆ, ಒಳ್ಳೆಯ ವಿಶೇಷ ಕಾರ್ಯಕ್ರಮಗಳನ್ನು ಕೊಡಬೇಕಂತಂದು ಆ, ನಾವೆಲ್ಲರೂ ಆ, ಮಿಥುನ್ ಜಿ ಪಾಟೀಲ್ ಸಾಹೇಬರ ಅಭಿಮಾನಿಗಳು ಏನಿದ್ದೀವಿ ಹಾಗೂ ಆ, ಆ, ಎಲ್ಲ ಆ, ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಏನಿದ್ದೀವಿ, ಎಲ್ಲರೂ ಕೂಡ್ಕೊಂಡು ಆ, ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ವಿ. ಅದರಲ್ಲಿ <clears throat> ಮುಖ್ಯವಾದದ್ದಂದ್ರೆ ಈ ನಮ್ಮ ಆ, ಶ್ರೀ ಮಿಥುನ್ ಜಿ ಪಾಟೀಲ್ ಆ, ಪ್ರೊ ಕಬಡ್ಡಿ ವೈಭವ ಎರಡ್ ಸಾವಿರದ ಇಪ್ಪತ್ತಾರು. ಈ ನಮ್ಮ ಪ್ರೊ ಕಬಡ್ಡಿ ವೈಭವ ಏನಾಗ್ತದೆ, ನಾಲ್ಕು ದಿನಗಳ ಕಾಲ ನಡೆಯುತ್ತೆ. ಹತ್ತನೇ ತಾರೀಕಿಂದ ಹತ್ತು, ಹನ್ನೊಂದು, ಹನ್ನೆರಡು ಹಾಗೂ ಹದಿಮೂರು, ನಾಲ್ಕು ದಿನಗಳ ಕಾಲ ಈ ನಮ್ಮ ಪ್ರೊ ಕಬಡ್ಡಿ ವೈಭವ ಆ, ಆ, ಪಂದ್ಯಾವಳಿಗಳು ನಡೆಯುತ್ತವೆ. ಇದರ ಆ, ಸ್ಥಳ, ಈ ಪಂದ್ಯಾವಳಿಯ ಸ್ಥಳ ನಮ್ಮ ರೋಣ ನಗರದ ಸೇಲ್ ಸೊಸೈಟಿ ಆವರಣ ಗ್ರೌಂಡ್ ಏನಿದೆ, ಅಲ್ಲಿ ನಾವೊಂದು ಗ್ಯಾಲರಿ ವ್ಯವಸ್ಥೆಯನ್ನ ಮಾಡಿದ್ವಿ. ಆ, ಸುಮಾರು ಒಂದು ಎಷ್ಟು ಜನ ಕುಂದಿರ್ತಾರೆ?
ಒಂದು ಮೂರಿಂದ ನಾಲ್ಕು ಸಾವಿರ ಜನ ವೀಕ್ಷಕರು ಆ, ಕುಂತು ಈ ಕಬಡ್ಡಿ ಪಂದ್ಯಾವಳಿಗಳನ್ನ ನೋಡುವಂತ ಒಂದು ವ್ಯವಸ್ಥೆನ, ಗ್ಯಾಲರಿ ವ್ಯವಸ್ಥೆನ ನಾವು ಮಾಡ್ಕೊಂಡಿದೀವಿ. ಆ, ಅದ್ರ ಜೊತೆ ಆ, ಆ, ನಮ್ಮ ಈ ಕಾರ್ಯಕ್ರಮದ ರೂಪುರೇಷೆಗಳು ಏನಪ್ಪಾ ಅಂತಂದ್ರೆ, ಆ, ಮೊದಲನೇ ದಿನ ಅಂದ್ರೆ ಹತ್ತನೇ ತಾರೀಕು ನಾವು ಟ್ರೋಫಿ ಆ, ಮೆರವಣಿಗೆ ಹಾಗೂ ಆ, ನಮ್ಮ ಎಲ್ಲ ತಂಡದ ಮಾಲಕರು ಹಾಗೂ ಆ, ಎಲ್ಲ ತಂಡದ ಆ, ಕ್ರೀಡಾಪಟುಗಳು ಕೂಡ್ಕೊಂಡು ನಮ್ಮ ರೋಣ ನಗರದ ಸಿ- ಆ, ಶ್ರೀ ಸಿದ್ಧಾರೂಢ ಮಠದಿಂದ ಟ್ರೋಫಿ ಮೆರವಣಿಗೆ ಮಾ- ಮಾಡ್ತೀವಿ ನಾವು. ಅದು ಬೆಳಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮ. ಅದು ಮುಗಿದ ತಕ್ಷಣ ಆ, ಸಾಯಂಕಾಲ ನಾಲ್ಕು ಗಂಟೆಗೆ ಆ, ಈ ನಮ್ಮ ಪಂದ್ಯಾವಳಿಯ ಆ, ಆ, ಪ್ರಾರಂಭೋತ್ಸವ, ಇನಾಗ್ರೇಷನ್ ಫಂಕ್ಷನ್ ಸ್ಟಾರ್ಟ್ ಆಗ್ತದೆ. ಇದು ಆ, ಸಾಯಂಕಾಲ ನಾಲ್ಕು ಗಂಟೆಗೆ ಆ, ನಮ್ಮ ಸೇಲ್ಸ್ ಸೊಸೈಟಿಯಲ್ಲಿ. ಆ ಕಾರ್ಯಕ್ರಮ ಮುಗಿದ ನಂತರ ನಮ್ಮ ಪಂದ್ಯಾವಳಿಗಳು ಸ್ಟಾರ್ಟ್ ಆಗ್ತವೆ. ಆಮೇಲೆ ನೆಕ್ಸ್ಟ್ ಹನ್ನೊಂದನೇ ತಾರೀಕು ಪ- ಪಂದ್ಯಾವಳಿಗಳು ಮುಂದುವರಿಯುತ್ತದೆ. ಹನ್ನೆರಡನೇ ತಾರೀಕು ಏನು ಮಾಡಿದ್ವಿ ನಾವೊಂದು ಮಹಿಳಾ ವೇದಿಕೆಯನ್ನ ಮಾಡ್ಕೊಂಡಿದ್ವಿ. ಅದರಲ್ಲಿ ನಮ್ಮ ಆ, ರೋಣ ನಗರದ ನಮ್ಮ ಎಲ್ಲ ಆ, ಹಿರಿಯ ಆ, ಮಹಿಳಾ ಕಾ- ಕಾರ್ಯಕರ್ತರು ಹಾಗೂ ಆ, ಹಲವಾರು ಆ, ಮಹಿಳಾ ಆ, ಮಹಿಳಾ ಬ್ಲಾಕ್ ಅಧ್ಯಕ್ಷರುಗಳು ಹಾಗೂ ಮುಂಚೂಣಿ ಘಟಕಗಳ ಎಲ್ಲ ಮಹಿಳಾ ಸದಸ್ಯರನ್ನ ಆ, ನಾವು ಅಲ್ಲಿ ಸ್ಟೇಜ್ ಮೇಲೆ ಕೂಡ್ಕೊಂಡು ಒಂದು ಮಹಿಳಾ ವೇದಿಕೆಯನ್ನ ಅದೊಂದು ಪ್ರೋಗ್ರಾಮ್ ಮಾಡಿದ್ವಿ. ಅದು ಆ, ಸಾಯಂಕಾಲ ಐದು ಗಂಟೆಗೆ ನಡೆಯುತ್ತೆ. ಅದಾದ್ಮೇಲೆ ಆ, ಮತ್ತೆ ಪುನಃ ಆ, ನಮ್ಮ ಪಂದ್ಯಾವಳಿಗಳು, ಕಬಡ್ಡಿ ಪಂದ್ಯಾವಳಿ ಮುಂದುವರಿಯುತ್ತೆ. ಹದಿಮೂರನೇ ತಾರೀಕು ಕೊನೆಯ ದಿನ. ಅಂದ್ರೆ ಅವತ್ತು ನಾವು ಆ, ಸಂಜೆ ನಾಲ್ಕು ಗಂಟೆಗೆ ನಾವು ಸ್ಟೇಜ್ ಫಂಕ್ಷನ್ ಅನ್ನ ಸ್ಟಾರ್ಟ್ ಮಾಡಿಕೊಂಡು ನಮ್ಮ ಶ್ರೀಯುತ ಮಿಥುನ್ ಜಿ ಪಾಟೀಲ್ ಅವರ ಹುಟ್ಟುಹಬ್ಬವನ್ನು ಅಲ್ಲಿ ಸ್ಟೇಜ್ ಮೇಲೆ ಆಚರಿಸಿಕೊಂಡು ಆ, ಅಲ್ಲೊಂದು ಪ್ರೋಗ್ರಾಮ್ ನಡೀತೆ. ಅಲ್ಲಿ ಮುಖ್ಯವಾಗಿದ್ದ ಏನಪ್ಪಾ ಅಂತಂದ್ರೆ ನಮ್ಮ ಯೂತ್ ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ್ ಗೌಡ ಅವರು, ನಮ್ಮ ಆ, ಕರ್ನಾಟಕ ಯೂತ್ ಕಾಂಗ್ರೆಸ್ಸಿನ ರಾಜ್ಯ ಅಧ್ಯಕ್ಷರು ಶ್ರೀಯುತ ಮಂಜುನಾಥ್ ಗೌಡ ಅವರು ಅವತ್ತು ಹದಿಮೂರನೇ ತಾರೀಕು ಬರಲಿದ್ದಾರೆ. ಅವರು ವಿಶೇಷ ಅತಿಥಿಯಾಗಿ ನಾವು ಅವರನ್ನ ಆಹ್ವಾನಿಸಿದ್ದೇವೆ. ಅವರು ಕೂಡ ಬರ್ತೀನಿ ಅಂತಂದು ಹೇಳಿದ್ದಾರೆ. ಸೊ ಅವತ್ತೊಂದು ಕಾರ್ಯಕ್ರಮ ಆಗ್ತದೆ. ಅದಾದ್ಮೇಲೆ ಫೈನಲ್ ಕಾರ್ಯಕ್ರಮ, ಅದರ ನೆಕ್ಸ್ಟು ನಮ್ದೇನು ಟ್ರೋಫಿ ವಿತರಣೆ ಹಾಗೂ ಬಹುಮಾನ ವಿತರಣೆ ಕಾರ್ಯಕ್ರಮ ಇದೆ. ಈ ರೀತಿ ನಮ್ದು ಈ ಆ, ಮಿಥುನ್ ಜಿ ಪಾಟೀಲ್ ಪ್ರೋ ಕಬಡ್ಡಿ ವೈಭವ ಏನಿದೆ ನಾಲ್ಕು ದಿನಗಳ ಕಾಲ ನಡೆಯುತ್ತೆ. ಆದ್ರಿಂದ ಆ, ನಾವೆಲ್ಲರೂ ಸಮಿತಿಯವರು ಕೂಡ್ಕೊಂಡು ತಮ್ಮಲ್ಲಿ ಏನೋ ನಾವು ವಿನಂತಿಸ್ಕೊಳ್ತಿದ್ದೀವಿ ಅಂದ್ರೆ, ಈ ನಾಲ್ಕು ದಿನಗಳ ಕಾಲ ನಮ್ಮ ಎಲ್ಲ ಪತ್ರಿಕಾ ಮಿತ್ರರು ಬಂದ್ಬಿಟ್ಟು ಈ ಕಾರ್ಯಕ್ರಮಗಳು ಯಾವ ರೀತಿ ನಡೆಯುತ್ತೆ ಅವನ್ನೆಲ್ಲ ತಾವು ಆ, ಫೋಟೋಗಳನ್ನ ತೆಗೆದುಕೊಂಡು ಎಲ್ಲ ನಮ್ಮ ಕ್ಷೇತ್ರದ ಜನತೆಗೆ ಮುಟ್ಟಿಸುವಂತ ಕಾರ್ಯಕ್ರಮವನ್ನ, ಆ, ಕೆಲಸವನ್ನ ತಾವು ಮಾಡ್ಬೇಕಂತ ನಾವೆಲ್ಲರೂ ಆ, ಆ, ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಂತೀವಿ. ಆಮೇಲೆ ನಮ್ಮ ಆ, ನಾಯಕರು ಶ್ರೀಯುತ ಮಿಥುನ್ ಜಿ ಪಾಟೀಲ್ ಅವರು ಯಾವುದೇ ಕಾರ್ಯಕ್ರಮಗಳಲ್ಲಿ ನಾವು ಯುವಕರು ಹೋಗ್ಬಿಟ್ಟು ಒಂದು ಯಾವುದೇ ಕಾರ್ಯಕ್ರಮ ಮಾಡ್ತೀವಿ, ಒಂದು ಯಾವುದೇ ಪಂದ್ಯಾವಳಿಗಳನ್ನ ಮಾಡ್ತೀವಿ, ಕ್ರಿಕೆಟ್ ಇರ್ಬೋದು, ಕಬಡ್ಡಿ ಇರ್ಬೋದು, ಯಾವುದೇ ರೀತಿ ಸಮಾಜಮುಖಿ ಕಾ- ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ ಅಂತಂದ್ರೆ ಹೆಚ್ಚಿನ ರೀತಿಯಲ್ಲಿ ಆ, ಪ್ರೋತ್ಸಾಹ ಕೊಡುವಂತ ನಮ್ಮ ನಾಯಕರು. ಆದ್ರಿಂದ ಅವರು ನಮ್ಮ ಎಷ್ಟು ಯುವಕರಿಗೆ ಪ್ರೋತ್ಸಾಹ ನೀಡ್ತಾರೆ ಅಂತಂದ್ರೆ ನಾವೆಲ್ಲರೂ ಅಭಿಮಾನಿಗಳು ಕೂಡ್ಕೊಂಡು ಅವರ ಆ, ಹುಟ್ಟುಹಬ್ಬವನ್ನ ನಾವೊಂದು ಸಂಭ್ರಮದ ರೀತಿ ಆಚರಣೆ ಮಾಡ್ತಿದ್ದೀವಿ. ಅವ್ರ ಹುಟ್ಟುಹಬ್ಬ ಹದಿಮೂರನೇ ತಾರೀಕು ಐತಂದ್ರೆ ಈ ಎಲ್ಲ ಆ, ಹುಟ್ಟುಹಬ್ಬದ ಸಂಭ್ರಮಾಚರಣೆ ಏನೈತಿ ಒಂಬತ್ತನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ. ಏನಪ್ಪಾ ಅಂತಂದ್ರೆ ಈ ಕಬಡ್ಡಿ ಪಂದ್ಯಾವಳಿ ಇದೊಂದೇ.